ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ಬಂಧುಗಳೇ, ಈ ಬದುಕು ನಾವಂದುಕೊಂಡಷ್ಟು ಸುಲಭ ಅಲ್ಲವೇ ಅಲ್ಲ. ಒಂದು ತಪ್ಪು ಹೆಜ್ಜೆ, ಒಂದು ತಪ್ಪು ನಿರ್ಧಾರ ನಮ್ಮ ಇಡೀ ಬದುಕನ್ನೇ ಸರ್ವನಾಶ ಮಾಡಿಬಿಡುತ್ತೆ. ಹೀಗಾಗಿ ಪ್ರತಿ ಹೆಜ್ಜೆಯನ್ನು ಕೂಡ ಎಚ್ಚರಿಕೆಯಿಂದ ಇಡಲೇಬೇಕಾಗುತ್ತೆ. ಒಂದು ಕುಟುಂಬದಲ್ಲಿ ಒಬ್ಬರು ಮಾಡುವಂತಹ ತಪ್ಪಿನಿಂದಾಗಿ ಇಡೀ ಕುಟುಂಬಕ್ಕೆ ಕುಟುಂಬವೇ ಸರ್ವನಾಶ ಆಗಿಬಿಡುತ್ತೆ. ಬಂಧುಗಳೇ, ಈ ಮಾತನ್ನ ಹೇಳೋದಕ್ಕೆ ಕಾರಣ ಅಂಥದ್ದೇ ಒಂದು ದಾರುಣ ಘಟನೆ ಬೆಂಗಳೂರಿನಲ್ಲಿ ನಡೆದು ಹೋಗಿಬಿಟ್ಟಿದೆ. ಚುನಾವಣೆ ಒಂದು ಇರಲಿಲ್ಲ ಅಂತ ಆಗಿದ್ರೆ ಎಲ್ಲಾ ಕಡೆಗಳಲ್ಲೂ ಕೂಡ ಹೆಚ್ಚು ಸದ್ದು ಮಾಡ್ತಿದ್ದಂತಹ ಸುದ್ದಿ ಇದು. ಆದರೆ ಚುನಾವಣೆಯ ಕಾರಣಕ್ಕಾಗಿ ಜನಸಾಮಾನ್ಯರ ಈ ಸುದ್ದಿ ಹೆಚ್ಚಾಗಿ ಸದ್ದು ಮಾಡ್ತಾ ಇಲ್ಲ. ಒಂದು ಜನರಿಗೆ ಎಚ್ಚರಿಕೆಯ ಪಾಠ ಆಗಲಿ ಎನ್ನುವ ಕಾರಣಕ್ಕಾಗಿ ಈ ಘಟನೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ಸಿನಿಮಾದಲ್ಲಿ ನೋಡಿ ನಾವು ನೋವು ಅಥವಾ ಸಂಕಟವನ್ನ ಅನುಭವಿಸ್ತಾ ಇದ್ವಿ, ಎಂಥ ದೃಶ್ಯವನ್ನ ನೋಡ್ಬಿಟ್ವಪ್ಪ ಅಂತ. ಆದ್ರೆ ಇದೀಗ ಅದೇ ರೀತಿಯಾದಂಥ ಘಟನೆ ನಿಜ ಜೀವನದಲ್ಲಿ ನಡೆದು ಹೋಗಿಬಿಟ್ಟಿದೆ. ಬಂಧುಗಳೇ, ಇಲ್ಲಿ ಏನಾಗಿದೆ ಅಂದ್ರೆ, ಓರ್ವ ತಾಯಿ ತನ್ನ ಮಕ್ಕಳನ್ನ ಸಾಕೋದಿಕ್ಕೆ ಕಷ್ಟ ಆಗುತ್ತೆ, ನಮ್ಮ ಜೀವನವನ್ನ ಮುನ್ನಡೆಸೋದಿಕ್ಕೆ ಬಹಳ ಕಷ್ಟ ಆಗ್ತಿದೆ ಅಂತ ತಾನು ಹೆತ್ತ ಮಕ್ಕಳನ್ನ ತನ್ನ ಕೈಯಾರೆ ಉಸಿರುಗಟ್ಟಿಸಿ ಪ್ರಾಣ ತೆಗೆದು ಬಿಟ್ಟಿದ್ಲು. ಅಂತಿಮವಾಗಿ ಆ ತಾಯಿಯನ್ನ ಜೈಲಿಗೆ ಹಾಕಲಾಗಿತ್ತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆ ತಾಯಿ ಇದ್ರು. ಕೊನೆಯದಾಗಿ ಆಕೆಯೂ ಕೂಡ ಇದೀಗ ತನ್ನ ಪ್ರಾಣವನ್ನ ತಾನೇ ತೆಗೆದುಕೊಂಡು ಬಿಟ್ಟಿದ್ದಾಳೆ. ಅಲ್ಲಿಗೆ ಆ ಕುಟುಂಬದ ಮೂವರು ಇದೀಗ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾರೆ. ಹೆಚ್ಚು ಕಡಿಮೆ ಆ ಕುಟುಂಬಕ್ಕೆ ಕುಟುಂಬವೇ ಸರ್ವನಾಶ ಆಗಿಬಿಟ್ಟಿದೆ. ನಾ ಕಾರಣಕ್ಕಾಗಿ ಹೇಳಿದ್ದು ಸಾಧಾರಣವಾಗಿ ಸಿನಿಮಾದಲ್ಲಿ ನೋಡ್ತಾ ಇದ್ವಿ ಅಂತ. ಮೊದಲಿಗೆ ಇಬ್ಬರು ಮಕ್ಕಳ ಪ್ರಾಣವನ್ನ ಆ ತಾಯಿ ತೆಗೆದು ಬಿಡ್ತಾಳೆ. ನಾವೆಲ್ಲರೂ ಕೂಡ ಎಂತಹ ಪಾಪಿ ತಾಯಿ, ಎಂತಹ ಕೆಟ್ಟ ಮನಸ್ಥಿತಿ ಆ ತಾಯಿಯದ್ದು, ಹಾಗೆ ಹೀಗೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ವಿ. ಕೊನೆಯದಾಗಿ ಆ ತಾಯಿಯೇ ತನ್ನ ಪ್ರಾಣವನ್ನ ಕೊನೆಯದಾಗಿ ಕಳ್ಕೊಂಡು ಬಿಟ್ಟಿದ್ದಾಳೆ, ಅದು ಕೂಡ ಜೈಲಿನ ಶೌಚಾಲಯದಲ್ಲಿ. ಏನಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಮೊನ್ನೆ ಯುಗಾದಿಯ ದಿನ ನಾವೆಲ್ಲರೂ ಕೂಡ ಯುಗಾದಿಯ ಸಂಭ್ರಮದಲ್ಲಿ, ಯುಗಾದಿಯ ಖುಷಿಯಲ್ಲಿ ಇದ್ವಿ. ಅವತ್ತು ಆಕೆಯ ಮನೆಯಲ್ಲೂ ಕೂಡ, ಆಕೆ ಹೆಸರು ಗಂಗಾದೇವಿ ಅಂತ, 30-31 ವಯಸ್ಸಿನ ಆಸುಪಾಸು, ಅವ್ರ ಮನೆಯಲ್ಲೂ ಕೂಡ ಹಬ್ಬದ ಖುಷಿ ಇತ್ತು. ಇಬ್ಬರು ಮಕ್ಕಳು, ಓರ್ವ ಹೆಣ್ಣು ಮಗಳು ಲಕ್ಷ್ಮಿ ಅಂತ 7 ವರ್ಷ, ಓರ್ವ ಗಂಡು ಮಗ ಗೌತಮ್ ಅಂತ 9 ವರ್ಷ, ಇಬ್ಬರು ಕೂಡ ಸ್ಕೂಲಿಗೆ ಹೋಗ್ತಾ ಇದ್ದಂಥವ್ರು. ಅವತ್ತು ಗಂಗಾದೇವಿ ಮನೆಯಲ್ಲಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಬೆಂಗಳೂರಿನ ಜಾಲಹಳ್ಳಿಯ ಬೋವಿ ಕಾಲೋನಿಯಲ್ಲಿ ಇರುವಂತಹ ಮನೆ. ಹಬ್ಬವನ್ನು ಖುಷಿ ಖುಷಿಯಾಗಿ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿದ್ದಾರೆ. ಮಕ್ಕಳಿಗೂ ಕೂಡ ಹಬ್ಬದ ಊಟವನ್ನ ಆ ತಾಯಿ ಬಡಿಸಿದ್ದಾಳೆ. ಮಕ್ಕಳು ಕೂಡ ಖುಷಿ ಖುಷಿಯಾಗಿ ಊಟ ಮಾಡಿದ್ದಾರೆ. ರಾತ್ರಿ ಮಲಗಿ ಗಾಢವಾದಂಥ ನಿದ್ರೆಗೆ ಜಾರಿದಂತಹ ಸಂದರ್ಭದಲ್ಲಿ ಈ ಗಂಗಾದೇವಿ ದಿಂಬನ್ನ ತಗೊಂಡು ಬಂದು ಇಬ್ಬರ ಮುಖಕ್ಕೂ ಕೂಡ ಅದನ್ನ ಹಿಡಿದು ಉಸಿರುಗಟ್ಟಿಸಿ ಇಬ್ಬರ ಮಕ್ಕಳ ಪ್ರಾಣವನ್ನು ಕೂಡ ತೆಗೆದು ಬಿಡ್ತಾಳೆ. ಕೊನೆಗೆ ತನ್ನ ಪ್ರಾಣವನ್ನು ತಕ್ಕೊಳ್ಳೋಕೆ ಪ್ರಯತ್ನ ಪಟ್ಟಾಗ ಧೈರ್ಯ ಸಾಕಾಗ್ಲಿಲ್ಲ. ಹೀಗಾಗಿ ತಕ್ಷಣವೇ ಪೊಲೀಸರಿಗೆ ಫೋನ್ ಮಾಡ್ತಾಳೆ ಆ ತಾಯಿ. ಹೀಗೆ ನಮ್ಮ ಮನೇಲಿ ಒಂದು ಗಲಾಟೆ ಆಗಿದೆ, ದಯವಿಟ್ಟು ಮನೆಗೆ ಬರಬೇಕು ಅಂತ. ಅಲ್ಲೇ ರೌಂಡ್ಸ್ನಲ್ಲಿ ಇದ್ದಂಥ ಪೊಲೀಸರು ಮನೆಗೆ ಎಂಟ್ರಿ ಕೊಟ್ಟಾಗ ಪೊಲೀಸರೇ ಶಾಕ್ ಆಗಿ ಹೋಗ್ತಾರೆ. ಯಾಕಂದ್ರೆ ಇಬ್ಬರು ಮಕ್ಕಳ ಪ್ರಾಣವನ್ನ ಆ ತಾಯಿ ತೆಗೆದು ಬಿಟ್ಟಿರ್ತಾಳೆ. ಇನ್ನು ಯಾವುದೇ ಸಾಕ್ಷಿ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಆಕೆ ಎಲ್ಲವನ್ನೂ ಕೂಡ ಹೇಳ್ಕೊಂಡು ಬಿಡ್ತಾಳೆ. ಈ ರೀತಿಯಾಗಿ ಮಕ್ಕಳ ಪ್ರಾಣವನ್ನು ತೆಗೆದೆ ಅದಕ್ಕೆ ಬೇಕಾದಂಥ ಸಾಕ್ಷಿ ಇಲ್ಲಿ ಇದೆ ಅಂತ ಹೇಳಿ ತಕ್ಷಣವೇ ಆಕೆಯನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಅದಾದ ಬಳಿಕ ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಚಾರ ತಕ್ಕ ಮಟ್ಟಿಗೆ ಸದ್ದು ಮಾಡಿತ್ತು. ಈ ರೀತಿಯಾಗಿ ಮಕ್ಕಳ ಪ್ರಾಣವನ್ನೇ ತೆಗೆದುಬಿಟ್ಲಲ್ಲ, ಎಂಥ ಪಾಪಿ ತಾಯಿ. ಅದೆಂಥದ್ದೇ ಕಷ್ಟ ಇರಲಿ, ಅದೆಂಥದ್ದೇ ನೋವಿರಲಿ, ಆ ಮಕ್ಕಳ ಪ್ರಾಣವನ್ನ ತೆಗೆಯುವಂಥ ಹಕ್ಕನ್ನ ಇವಕ್ಕೆ ಯಾರು ಕೊಟ್ಟರು ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ರು. ಅದರಲ್ಲೂ ಕೂಡ ಚಿಕ್ಕ ಪುಟ್ಟ ಮಕ್ಕಳಲ್ಲ, ಒಬ್ಬನಿಗೆ 9 ವರ್ಷ, ಒಬ್ಬಳಿಗೆ 7 ವರ್ಷ ವಯಸ್ಸು. ಜೊತೆಗೆ ಆಕೆ ಪ್ರಾಣ ತೆಗೆಯುವಂಥ ಸಂದರ್ಭದಲ್ಲಿ ಆ ಮಕ್ಕಳು ಅದು ಎಷ್ಟರ ಮಟ್ಟಿಗೆ ಒದ್ದಾಡಿದ್ರು, ಅದು ಎಂಥ ಸಂಕಟವನ್ನು ಅನುಭವಿಸಿದ್ರು ಅಂತ ಪ್ರತಿಯೊಬ್ಬರು ಕೂಡ ಆ ತಾಯಿಗೆ ತರಾಟೆಗೆ ತೆಗೆದುಕೊಳ್ತಾ ಇದ್ರು. ಅಂತಿಮವಾಗಿ ಆ ತಾಯಿಯನ್ನ ಕೋರ್ಟ್ ಮುಂದೆ ಹಾಜರುಪಡಿಸಲಾಗಿತ್ತು. ಕೊನೆಯದಾಗಿ ಜುಡಿಷಿಯಲ್ ಕಸ್ಟಡಿಗೆ, ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿತ್ತು. ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂಥ ಆಕೆ ತೀರಾ ಖಿನ್ನತೆಗೆ ಜಾರಿ ಬಿಟ್ಟಿದ್ಲು. ಯಾಕಂದ್ರೆ ತನ್ನ ಮಕ್ಕಳನ್ನೇ ಕೊಂದಾಗ ಅಥವಾ ಹೆತ್ತ ಮಕ್ಕಳನ್ನ ಕೈಯಾರೆ ಕೊಂದಾಗ ಆ ಸಂಕಟ, ಇದನ್ನು ನಾವು ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಆ ಮಾನಸಿಕ ಪರಿಸ್ಥಿತಿ ಹೇಗಿರುತ್ತೆ ಅಂತ ನಾವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅಂಥದ್ದೊಂದು ತೊಳಲಾಟದಲ್ಲಿ ಆಕೆ ಇದ್ಲು. ಅಂತಿಮವಾಗಿ ಗುರುವಾರ ರಾತ್ರಿ ಸೀದಾ ಪರಪ್ಪನ ಅಗ್ರಹಾರ ಜೈಲಿನ ಶೌಚಾಲಯಕ್ಕೆ ಆಕೆ ಹೋಗ್ತಾಳೆ. ತಾನು ತಂದಿದ್ದಂತಹ ಒಂದು ಬಟ್ಟೆಯಲ್ಲಿ ಆಕೆ ತನ್ನ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾಳೆ. ಅಂತಿಮವಾಗಿ ಸಹ ಕೈದಿಗಳು ಅದನ್ನು ನೋಡಿದ್ದಾರೆ, ಸಂಬಂಧಪಟ್ಟವರ ಗಮನಕ್ಕೆ ತಂದಿದ್ದಾರೆ. ಅದಾದ ಬಳಿಕ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಮಾಡಲಾಯಿತು. ಆದರೆ ಯಾವುದೇ ಪ್ರಯೋಜನ ಆಗಿಲ್ಲ. ಅಷ್ಟೊತ್ತಿಗಾಗಲೇ ಆಕೆಯ ಪ್ರಾಣ ಹೊರಟೋಗಿ ಬಿಟ್ಟಿತ್ತು. ಅಲ್ಲಿಗೆ ಇಬ್ಬರು ಮಕ್ಕಳು ಹಾಗೆ ತಾಯಿ ಮೂವರು ಕೂಡ ಪ್ರಾಣವನ್ನ ಬಿಟ್ಟ ಹಾಗಾಗಿ ಬಿಡ್ತು. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ನಿಮಗೆ ಸಹಜವಾಗಿ ಒಂದು ಅನುಮಾನ ಬರುತ್ತೆ, ಯಾಕೆ ಈ ತಾಯಿ ಮಕ್ಕಳ ಪ್ರಾಣವನ್ನ ತೆಗೆಯುವ ಹಂತಕ್ಕೆ ಹೋಗಿಬಿಟ್ಲು, ಯಾಕೆ ಆ ಕುಟುಂಬದಲ್ಲಿ ಆದಂತಹ ಆ ನೋವು ಸಂಕಟ ಏನು ಅಂತ ಅದನ್ನ ಹೇಳ್ತೀನಿ ಕೇಳಿ. ಇದು ಇಲ್ಲಿ ಬಹಳ ಬೇಸರದ ಸಂಗತಿ. ನಾ ಕಾರಣಕ್ಕಾಗಿ ಆರಂಭದಲ್ಲಿ ಹೇಳಿದ್ದು, ಕುಟುಂಬದಲ್ಲಿ ಒಬ್ಬರು ಮಾಡುವಂತ ತಪ್ಪಿನಿಂದ ಇಡೀ ಕುಟುಂಬಕ್ಕೆ ಕುಟುಂಬವೇ ಸರ್ವನಾಶ ಆಗಿಬಿಡುತ್ತೆ ಅಂತ, ಅಥವಾ ಇಡೀ ಕುಟುಂಬಕ್ಕೆ ಕುಟುಂಬವೇ ಬೆಲೆ ತರುವಂತ ಪರಿಸ್ಥಿತಿ ಎದುರಾಗುತ್ತೆ ಅಂತ. ಈ ಗಂಗಾದೇವಿ ಮೂಲತಃ ಆಂಧ್ರ ಪ್ರದೇಶದವರು. ಹೆಚ್ಚು ಕಡಿಮೆ 10 ವರ್ಷದ ಹಿಂದೆ ಬೆಂಗಳೂರಿನ ನರೇಶ್ ಎನ್ನುವಂಥ ವ್ಯಕ್ತಿಯನ್ನ ಮದುವೆ ಆಗಿರ್ತಾರೆ. ಇಬ್ರು ಮಕ್ಕಳು ಕೂಡ ಆಗ್ತಾರೆ. ಆರಂಭದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟ ಜಗಳ ಪ್ರತಿ ಕುಟುಂಬದಲ್ಲಿ ಇರುವಂತೆ ಗಂಡ ಹೆಂಡತಿ ನಡುವೆ ಇರುತ್ತೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಗಂಡ ಹೆಂಡತಿ ಇಬ್ರು ಕೂಡ ದುಡಿಮೆ ಮಾಡಿ ಬದುಕನ್ನ ಸಾಗಿಸ್ತಿರ್ತಾರೆ. ಹೀಗಿರುವಂತ ಸಂದರ್ಭದಲ್ಲೇ ಮಗಳು ನಿಧಾನಕ್ಕೆ ದೊಡ್ಡೋಳಾಗೋದಿಕ್ಕೆ ಶುರುವಾಗ್ತಾಳೆ. ಅದರ ಲಕ್ಷ್ಮಿ 7 ವರ್ಷದ ಹೆಣ್ಮಗಳು ನಿಧಾನಕ್ಕೆ ದೊಡ್ಡೋಳಾಗೋದಿಕ್ಕೆ ಶುರುವಾಗುತ್ತೆ. ಅದೆಂತಹ ಪಾಪಿ ತಂದೆ ಆತ ಅಂದ್ರೆ ಮಗಳ ಮೇಲೆ ಕಣ್ಣು ಹಾಕೋದಿಕ್ಕೆ ನೋಡ್ತಾನೆ. ಅಸಭ್ಯವಾದಂಥ ವರ್ತನೆಯನ್ನ ಮಾಡ್ತಿರ್ತಾನಂತೆ, ಅಥವಾ ಮಿಸ್ಬಿಹೇವ್ ಅಂತೀವಲ್ಲ ಆ ರೀತಿಯಾಗಿ ಮಾಡ್ತಿರ್ತಾನೆ. ಆರಂಭದಲ್ಲಿ ಗಂಗಾದೇವಿಗೆ ಅನುಮಾನ ಬರೋದಿಲ್ಲ. ಆದ್ರೆ ಬರ್ತಾ ಬರ್ತಾ ಅದು ರಿಪೀಟ್ ಆಗ್ತಾ ಇದ್ದ ಹಾಗೆ ಆಕೆಗೆ ಅನುಮಾನ ಬರೋದಿಕ್ಕೆ ಶುರುವಾಗತ್ತೆ. ಗಂಡನಿಗೆ ತಿದ್ದಿ ಬುದ್ಧಿ ಹೇಳುವಂತ ಕೆಲಸವನ್ನ ಗಂಗಾದೇವಿ ಮಾಡ್ತಾಳೆ. ಆದ್ರೂ ಕೂಡ ಆತ ಎಚ್ಚೆತ್ಕೊಳ್ಳೋದಿಲ್ಲ. ಅದಾದ ಬಳಿಕ ರಿಲೇಟಿವ್ಸು ಅಥವಾ ತನ್ನ ಆಪ್ತರ ಬಳಿಯೂ ಕೂಡ ಈ ವಿಚಾರವನ್ನ ಆಕೆ ಹೇಳ್ಕೊಳ್ತಾಳೆ. ಅವರೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ರು ಕೂಡ ಆತ ಕೇಳೋದಿಕ್ಕೆ ರೆಡಿ ಇರೋದಿಲ್ಲ. ಮತ್ತೆ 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 ಅಂಥದ್ದೇ ಅಸಭ್ಯ ವರ್ತನೆಯನ್ನ ತಾನು ಹೆತ್ತ ಮಗಳ ಜೊತೆಗೆ ಆತ ಮಾಡ್ತಿರ್ತಾನೆ. ಅದು ಎಂತಹ ಪಾಪಿ ತಂದೆಯೋ, ಅದು ಎಂತಹ ರಾಕ್ಷಸಿ ಮನಸ್ಥಿತಿಯೋ ಗೊತ್ತಿಲ್ಲ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಈಕೆಗೆ ಇದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ತಾನು ಹೆತ್ತ ಮಗಳ ಮೇಲೆ ತನ್ನ ಗಂಡನೇ ಇಂಥದೊಂದು ಕಣ್ಣು ಹಾಕ್ತಾನೆ ಅಂದಾಗ ಯಾರಿಗೆ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ? ಅಂತಿಮವಾಗಿ ಪೊಲೀಸರ ಗಮನಕ್ಕೆ ತರ್ತಾಳೆ. ಪೊಲೀಸರಿಗೂ ಕೂಡ ಆಕೆ ದೂರು ಕೊಡ್ತಾಳೆ. ಪೊಲೀಸರಿಗೂ ಕೂಡ ಪ್ರಾಥಮಿಕವಾಗಿ ಗೊತ್ತಾಗತ್ತೆ, ಹೌದು ಇಂಥದೊಂದು ಕೃತ್ಯವನ್ನ ಆತ ಎಸಗ್ತಾ ಇದ್ದಾನೆ ಅಂತ ಅದಕ್ಕೆ ಬೇಕಾದಂಥ ಸಾಕ್ಷಿ ಎಲ್ಲವೂ ಕೂಡ ಸಿಗತ್ತೆ. ಹೀಗಾಗಿ ಆತನನ್ನ ಸೀದಾ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಲಾಗತ್ತೆ. ಅಲ್ಲಿಗೆ ಗಂಗಾದೇವಿಯ ಗಂಡ ಜೈಲಿಗೆ ಹೋಗ್ತಾನೆ. ಅದಾದ ಬಳಿಕ ಗಂಗಾದೇವಿ ಇಬ್ಬರು ಮಕ್ಕಳನ್ನ ಸಾಕೋದಿಕ್ಕೆ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಒಂದು ಹಂತಕ್ಕೆ ಗಂಗಾದೇವಿಗೇನೋ ನೆಮ್ಮದಿ ಆಗತ್ತೆ, ಮಗಳ ಮೇಲೆ ಕಣ್ಣು ಹಾಕ್ತಿದ್ದಂತ ನನ್ನ ಗಂಡ ಅಂತೂ ಇಂತೂ ಜೈಲಿಗೆ ಸೇರ್ಬಿಟ್ಟ ಅಂತ. ಆದ್ರೆ ಅದಾದ ಬಳಿಕ ಮಾನಸಿಕವಾಗಿ ತೀರಾ ಕುಗ್ಗಿ ಹೋಗಿಬಿಟ್ಟಿದ್ರಂತೆ. ಯಾಕಂದ್ರೆ ಒಂದು ಕಾರಣ ಗಂಡನೇ ಮಗಳ ಮೇಲೆ ಕಣ್ಣು ಹಾಕ್ತಾನಲ್ಲ ಅನ್ನೋದು ಒಂದು ಕಾರಣ ಆದ್ರೆ, ಮತ್ತೊಂದು ಕಡೆಯಿಂದ ನನ್ನ ಗಂಡ ಜೈಲಿಗೆ ಹೋಗಿಬಿಟ್ನಲ್ಲ ಅನ್ನೋದು ಇನ್ನೊಂದು ಕಾರಣ. ಈ ರೀತಿಯಾಗಿ ತೀರಾ ಮಾನಸಿಕ ತೊಳಲಾಟ, ಒದ್ದಾಟ ಅದನ್ನ ಅನುಭವಿಸ್ತಿರ್ತಾರೆ ಈ ಗಂಗಾದೇವಿ. ಹೀಗಿರುವಂತಹ ಸಂದರ್ಭದಲ್ಲೇ ಗಂಗಾದೇವಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಕೆಲಸ ಹುಡ್ಕೊಂಡು ಮಾಡ್ತಿರ್ತಾರೆ. ಯಾವುದೊಂದು ಆಫೀಸಲ್ಲಿ ರಿಸೆಪ್ಷನಿಸ್ಟ್ ಆಗಿ, ಇನ್ನೊಂದು ಕಡೆ ಈ ಡೆಲಿವರಿ ಗರ್ಲ್ ಆಗಿ, ಅಂದ್ರೆ ಐಟಮ್ಸ್ಗಳನ್ನ ಒಂದ್ ಕಡೆ ಇನ್ನೊಂದು ಕಡೆ ಸಾಗಿಸುವಂತ ಗರ್ಲ್ ಆಗಿ, ಅದಾದ ಬಳಿಕ ಯಾವುದೋ ಖಾಸಗಿ ಕಂಪನಿಯಲ್ಲಿ ಸಣ್ಣ ಪುಟ್ಟ ಕೆಲಸ, ಹೀಗೆ ಒಂದಷ್ಟು ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ತಿರ್ತಾರೆ. ಆದ್ರೆ ಜೀವನ ನಿರ್ವಹಣೆ ಬಹಳ ಕಷ್ಟ ಆಗ್ತಿರುತ್ತೆ. ಇಡೀ ಕುಟುಂಬವನ್ನ ಸಲಹೋದು, ಇಡೀ ಕುಟುಂಬವನ್ನ ನಿರ್ವಹಿಸೋದು ಅವ್ರಿಗೆ ಬಹಳ ಕಷ್ಟ ಆಗ್ತಿರುತ್ತೆ. ಹೀಗಾಗಿ ಪ್ರತಿದಿನ ಒದ್ದಾಟದ ಬದುಕು ಈ ಗಂಗಾದೇವಿಯದ್ದು ಆಗಿರುತ್ತೆ. ಅಂತಿಮವಾಗಿ ಗಂಗಾದೇವಿ ಒಂದು ನಿರ್ಧಾರವನ್ನ ತೆಗೆದುಕೊಂಡು ಬಿಡ್ತಾರೆ. ಈ ಬದುಕು ಸಾಗಿಸೋದಿಕ್ಕೆ ಯಾಕೋ ಬಹಳ ಕಷ್ಟ ಆಗ್ತಿದೆ, ಇಡೀ ಕುಟುಂಬಕ್ಕೆ ಕುಟುಂಬವೇ ನಾವು ಮರೆಯಾಗಿ ಬಿಟ್ರೆ ಅಲ್ಲಿಗೆ ನೆಮ್ಮದಿ ಆಗಿಬಿಡುತ್ತೆ, ಇಲ್ಲ ಅಂತಾದ್ರೆ ಬದುಕು ಬಹಳ ಕಷ್ಟ ಅಂತ ಗಂಗಾದೇವಿ ಕೊನೆಗೊಂದು ನಿರ್ಧಾರವನ್ನ ತೆಗೆದುಕೊಳ್ತಾಳೆ. ಮೊದಲಿಗೆ ಮಕ್ಕಳ ಪ್ರಾಣವನ್ನ ತೆಗೆದು ಅಂತಿಮವಾಗಿ ನನ್ನ ಪ್ರಾಣವನ್ನು ಕೂಡ ನಾನು ಕಳ್ಕೊಳ್ಬೇಕು ಅಂತ ಅದೇ ರೀತಿಯಾಗಿ ಇಬ್ಬರು ಮಕ್ಕಳನ್ನ ಉಸಿರುಗಟ್ಟಿಸಿ ಪ್ರಾಣ ತೆಗಿತಾಳೆ. ಅದಾದ ನಂತರ ತನ್ನ ಪ್ರಾಣವನ್ನ ಕಳ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ಧೈರ್ಯ ಬರಲಿಲ್ಲ. ಕೊನೆಯದಾಗಿ ಜೈಲಿಗೆ ಹೋಗಿ ಅಲ್ಲಿ ತನ್ನ ಪ್ರಾಣವನ್ನ ಕಳ್ಕೊಂಡು ಬಿಟ್ಟಿದ್ದಾಳೆ. ಎಂತಹ ದಾರುಣ ಘಟನೆ ಅಂದ್ರೆ, ನಾನು ಮತ್ತೆ ಮತ್ತೆ ಹೇಳ್ತಿದ್ದಾಗೆ ಕೇವಲ ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಆದರೆ ನಿಜ ಜೀವನದಲ್ಲಿ ಅಂಥದ್ದೊಂದು ಘಟನೆ ನೋಡುವಂತಾಗಿದೆ. ಬಂಧುಗಳು, ನಿಮ್ಗೆ ಅನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.